ಅಣ್ಣ ಹಣೆ ಚಕ್ಕಿ ಹಾಕಿದ್ದೀನಿ. ಹಿಂದು ಬಾಲಕ್ಕೂ ಒಂದು ಹಣೆ ಚಕ್ಕಿ ಅದ. ಒಂದ ಒಂದ ಎರಡ, ಅದು ಮೌಳಿ ನಿಮ್ದು ಮೂರು ಮರಿ. ಫಸ್ಟ್ ಎಳಗ, ಎರಡನೇದು ಎಳಗ, ಮೂರನೇದು ಮೌಳಿ. ಸೊಗರ ಹೇಗಿದ್ದೀರಿ ಎಲ್ರು? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ mudhol ಕುರಿ ಸಂತೆಗೆ. mudhol ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತಂದು ಹೇಳಿ ಚೆಕ್ ಮಾಡೋಣ. ಮರಿ ನೋಡ್ರಿ, ನಮ್ಮ ಮಹಾರಾಷ್ಟ್ರ ಕ್ಲೈಂಟ್ ಸಬ್ಸ್ಕ್ರೈಬರ್ ಅವರು ಈ ಮರಿ ತೊಗೊಳತ್ತಾರ. ಒಳ್ಳೆ ಹೈಟ್ ಲೆಂತ್ನಾಗ ಐತಿ, ದೊಡ್ಡ ಸೈಜ್ನಾಗ ಐತಿ ನೋಡ್ರಿ, ದೊಡ್ಡ ಸೈಜ್ನಾಗ ಮರಿ ಐತಿ. ಆಲ್ಮೋಸ್ಟ್ ಹನ್ನೊಂದು ಸಾವಿರ ರೂಪಾಯಿಗೆ ವ್ಯಾಪಾರ ಆಗೈತಿ ನೋಡ್ರಿ, ಹನ್ನೊಂದು ಸಾವಿರ ರೂಪಾಯಿದಾರ. ಹಾಂ, ಇನ್ನ ಮಹಾರಾಷ್ಟ್ರ ಕೊಲ್ಹಾಪುರ ಕಡೆಯಿಂದ ಬಂದಿದಾರ ಇವ್ರು ಸಾಹೇಬ್ರ, ಕೊಲ್ಹಾಪುರ ಕಡೆಯಿಂದ ಬಂದಾರ. ಒಂದ್ ಎರಡು ಮರಿ ತೊಗೊಳಕ್ ಬಂದಿದ್ರ ಅಟ್ಲೀಸ್ಟ್ ಈಗ ಸದ್ಯಕ್ಕೆ ಇದು ಒಂದ್ ಮರಿ ತೊಗೊಳತ್ತಾರ. ಹೈಟ್ ನೋಡ್ರಿ, ಬಾಜು ಮರಿ ಮತ್ತೆ ಈ ಮರಿದ ಹೈಟ್ ನೋಡ್ರಿ, ಹೈಟ್ ಲೆಂತ್ ಒಳ್ಳೆ ಸೈಜ್. ಅದ್ರಾಗ ಗಡ್ಡಿ ನೋಡ್ರಿ ಹೆಂಗೈತಿ, ಫುಲ್ ಫುಲ್ ಟಚ್ ಆಗೋಂದು ಈಗ ಟಚ್ ಆಗೈತಿ, ಇನ್ನೂ ಕೊಂಬ್ ತೆಗ್ದಿಲ್ಲ. ಒಳ್ಳೆ ಸೈಜ್ ಮರಿ, ಹನ್ನೊಂದು ಸಾವಿರ ರೂಪಾಯಿ ವ್ಯಾಪಾರ ಆಯ್ತು. ಕ್ಯಾಶ್ ಕೊಟ್ರೆ? ಹಾ, ಎಷ್ಟು ಕೊಟ್ಟೀಗ? ಹತ್ತುವರೆ ಹೇಳತ್ತಾರ ಅವ್ರ, ಹತ್ತುವರೆದಾಗ ಕೇಳವಲ್ರ. ಹನ್ನೊಂದು ಸಾವಿರ ರೂಪಾಯಿಗೆ ವ್ಯಾಪಾರ ಆಗೈತ್ರಿ ಅದ. ಅವ್ರಿಗೆ ಕನ್ನಡ ಬರುದಿಲ್ಲ, ಕನ್ನಡ ಬರುದಿಲ್ಲ ಅವ್ರಿಗೆ, ಮರಾಠಿ ಬರ್ತೈತಿ, ಹಿಂದಿ ಬರ್ತೈತಿ. ಮರಿ ಮಾತ್ರ ಚೆನ್ನಾಗೈತಿ, ಒಳ್ಳೆ ಸೈಜ್ ಮರಿ ನೋಡಿ. ವ್ಯಾಪಾರ ಆತ ಹನ್ನೊಂದು ಸಾವಿರ ರೂಪಾಯಿ. ಸರ್ काहीतरी बोलणार आहे का आमच्या चॅनल मध्ये?
काय बोलू आता,
बोला ना तुम्ही मराठीमध्ये, कसं वाटतं तुम्हाला आमचं चॅनल?
कोल्हापूरसाठी घेतलाय बकरा, चांगला आहे.
हा, कोल्हापूरवरून तुम्ही आलेला आहे. कोण कोणत्या market मध्ये आलेला आहे?
कोल्हापूर आलोय, Mudhol market आलेलो आहे आणि बकरा पाळण्यासाठी घेतला, फायटर बकरा.
Mudhol market. हा, ओके. कसं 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 वाटलं सर तुम्हाला market?
Market चांगलं वाटतं, छान आहे, छान आहे,
छान आहे ना? छान आहे ना? आणि कसं कसं आहे तुमचं बघ?
एक नंबर, एक नंबर.
ಒಳ್ಳೆ ಸೈಜ್, ಏಕ್ ನಂಬರ್ ಅನ್ನತ್ತಾರ. ಒಳ್ಳೆ ಸೈಜ್ನಾಗ ಖುಷಿಯಾಗ್ಯಾರ ಅವ್ರ. ಹನ್ನೊಂದು ಸಾವಿರ ರೂಪಾಯಿಗೆ ಮರಿ ಸಿಕ್ಕತ್ತಂದ್ರೆ ರೀಸನೇಬಲ್ ಪ್ರೈಸ್ನಾಗ ಸಿಕ್ಕತ್ತೆ ನೋಡಿ. ಕೊಲ್ಲಾಪುರಲಿಂದ ಬಂದಾರ ನೋಡ್ರಿ ಅವ್ರು ಮರ.
ಇದು ಆಲ್ಮೋಸ್ಟ್ ನೋಡ್ರಿ ಎಲ್ಲ ಮರಿ ಸೇಲ್ ಆಗ್ಯಾವ, ಸೋಲ್ಡ್ ಔಟ್ ಮರಿ ಇವೆಲ್ಲ. ಎಲ್ಲ ಹಾವೇರಿ, ರಾಣೆಬೆನ್ನೂರು, ಹರಿಹರ ವ್ಯಾಪಾರದಸ್ತ್ರ ರೀಸೇಲ್ಗೋಸ್ಕರ ಇವೆಲ್ಲ ಹೋಗಿ ಅಲ್ಲಿ ವ್ಯಾಪಾರ ಮಾಡೋರು, ಅದಕ್ಕೋಸ್ಕರ ರೇಟ್ ಹೇಳಕ್ ಆಗೋದಿಲ್ಲ. ಮರಿ ನೋಡ್ರಿ ಆಲ್ಮೋಸ್ಟ್. ಇಲ್ಲ ಅಮೌಂಟ್ ಹೇಳುದಿಲ್ಲ ಅಣ್ಣ, ಅಮೌಂಟ್ ಹೇಳಿದಲ್ಲ, ಹೇಳೇನಿ ಆಲ್ರೆಡಿ. ರೀಸೇಲ್ಗೋಸ್ಕರ ವ್ಯಾಪಾರದಸ್ತ್ರ ಅಂತಂದು ಹೇಳಿದ್ದೀನಿ, don't worry. ಇದು ಓಪನಾ?
ಹಾಂ ಅಣ್ಣ, ಓಪನ್
ಮಸ್ತ್ ಐತೆ ಮರಿ ಅದು. ಎಲ್ಲ ಸೋಲ್ಡ್ ಔಟ್ ಆಗಿದೆ ಅಲ್ಲ, ಎಲ್ಲ ವ್ಯಾಪಾರ ಆಗ್ಯಾವಲ್ಲ.
ಎಲ್ಲ ವ್ಯಾಪಾರ ಏನದ ನಮ್ಮದು ಮಾಡು ಮರ ನಾವು ಕಾಣಿ
ಏನು ಹೆಸರು?
ಇಟ್ಟಲ್ಲ ಅಣ್ಣ.
ವಿಠಲ್. ಮರಿ ಚೆನ್ನಾಗೈತಿ ಇದು, ನನಗೆ ಇಷ್ಟ ಆಯ್ತು ನೀಲ್ ಮರಿ. ಇದ್ರ ಒಂದರ ರೇಟ್ ಹೇಳ್ತೀಯ?
ಅದು ಏಟು ಮೂವತ್ತು ಗೊತ್ತಿಲ್ಲ ಅಣ್ಣ, ಅವ್ರು ತೊಗೊಂಡಾರ ಬೇರೆ ಅಣ್ಣ.
ತೊಗೊಂಡಿದಾರಲ್ಲ, ಇನ್ನು ನಮ್ಮ ರಾಣೆಬೆನ್ನೂರ್ದವ್ರು ತೊಗೊಂಡಿರ್ತಾರ.
ಹಾಂ, ಅದು ಬೇರೆ.
ಕರೆಕ್ಟ್. ಹೋಲ್ ಬಿಡ, ಮತ್ತೆ ಅವ್ರು ವ್ಯಾಪಾರ ಮಾಡೋರು ಸುಮ್ಮನೆ ಯಾಕೆ, ಹೌದಿಲ್ಲ? ನಾಲ್ಕು ರೂಪಾಯಿ ದುಡಿತಿರ್ತಾರ ಅವರು. ಚಂದ್ರಣ್ಣ ನಮಸ್ಕಾರ. ತೊಗೊಂಡ್ರಿ ಎಲ್ಲ ನಿಮ್ಮ?
ಇಲ್ಲ ರೀ, ಇಲ್ಲ ಏನು.
ಹಾಂ, ಇಷ್ಟಣ್ಣ.
ಹಾಂ,
ಹೆಂಗೈತಿ ವ್ಯಾಪಾರ ಅಣ್ಣ?
ವ್ಯಾಪಾರ ಸ್ವಲ್ಪ ಬಿರ್ಸೈತ್ರಿ, ಬಿರ್ಸೈತ್ರಿ ವ್ಯಾಪಾರ.
ಬಿರ್ಸೈತ್ರಿ? ಹಾಂ, ಮತ್ತೆ ರೀ?
ವ್ಯಾಪಾರ ಏನು ಈಗ ಕುರ್ಬಾನಿ ಸನ್ಯಾಕ ಬಂತಲ್ಲ ರೀ ನಮ್ಮ ಕಡೆನೇ.
ಹಾಂ, ನಿಮ್ಮ ಕಡೆ ರೀ?
ಮತ್ತೆ ಇಲ್ಲಿ ಬಿಸಿಲು ಬಿತ್ತ ಬಿರ್ಸಕತ್ತೆ ಅಲ್ಲಿ.
ಇಲ್ಲಿ ಬೀರ್ಸಕತ್ತಂದ್ರ ಮ್ಯಾಗ ಅಲ್ಲೇ
ಅಲ್ಲಿನ ಅಂದ್ ಹಳ್ಳಿ ಮೇಲೆ ಗಿಳಿ ಮೇಲೆಲ್ಲ ಕುಡಿದ್ರೆ ಮತ್ತೆ ಅಲ್ಲಿ ಸ್ವಲ್ಪ ಬೀಳು ಇದಾಗತ್ತೆ, ಮತ್ತೆ ಸ್ವಲ್ಪ ಲಾಸ್ ಮಾಡಿ ಕೊಡೋದ ನಾವು.
ಸ್ವಲ್ಪ ರೇಟ್ ಡೌನ್ ಆಕತ್ರಿ, ಲಾಸ್ ಮಾಡಿ ಕೊಡೋದು ಅಷ್ಟೇ ಅಷ್ಟೇ.
ಹಳ್ಳಿ ಮಾಲ್ ಬರಲಿಲ್ಲ ಅಂತಂದ್ರೆ
ಹಳ್ಳಿ ಮಾಲ್, ಹಾಂ, ಮೇನ್ ಇರೋದು ಹಳ್ಳಿ ಮಾಲ.
ಹಾಂ, ಹಳ್ಳಿ ಮಾಲ್.
ಮತ್ತು ಮೊನ್ನೆ ಹೊಳ್ಳ ಹೊಣ್ಣ ಹೊನ್ನಳ್ಳಿದಾಗ ಫುಲ್ ಮಾಲೆಲ್ಲ ದಬಾಶ್ ಬಂದಿದ್ವು, ಕಾರಣ?
ಹೌದು ರೀ. ಅಲ್ಲಿ ಆ ಕಡೆ ಜಾತ್ರೆ ಐತ್ರಿ, ಎಲ್ಲ ಮನೆ ಕಡೆ ಎಲ್ಲರೂ ಮಾರಕ್ಕೆ ಬಂದ್ರು.
ಅಚ್ಚಾ, ಜಾತ್ರೆ ಎಲ್ಲಣ್ಣ?
ಹಾಂ, ಅಲ್ಲಿ ಮುಂದೆ ಅಲ್ಲಿ ಅದ ಒಂದು ಊರಾಗತ್ರಿ ಅದು
ಊರಾಗಿತ್ತು ಜಾತ್ರೆ ಇತ್ತ, ಅದಕ್ಕೋಸ್ಕರ ಅಲ್ಲೇ ಎಲ್ಲ ಮರಿ ಕುಡಿದ್ವು.
ಜಗ್ ಮರಿ ಕುಡಿ.
ಎರಡಲ್ಲೇನ್ರಿ ಈಗ? ಏನು ಹೇಳಿರಿ ವ್ಯಾಪಾರ? ನಲ್ವತ್ತು ಸಾವಿರ. ಎಷ್ಟಲ್ಲ ಅಣ್ಣದ? ಓಪನ? ನಮಸ್ಕಾರ ಅಣ್ಣ. ಏನು ಹೇಳಿರಿ ವ್ಯಾಪಾರ ಅಣ್ಣ? ಎಪ್ಪತ್ತು. ಎಷ್ಟು ಕೇಳತ್ತಾರ? ಅರವತ್ತೈದಕ್ಕೆ ಕೇಳತ್ತಾರ. ಗಡ್ಡ್ಯಾಗ ಚೆನ್ನಾಗೈತೆ ನೋಡ್ರಿ. ಎಷ್ಟಲ್ಲ ಅಣ್ಣದ? ಹಾಂ, ಎರಡಲ್ಲ ಐತೆ.
ಎಷ್ಟಲ್ಲ ಅಣ್ಣ ಹಾಲ ಮರಿ? ಹಾಲಲ್ಲ. ಏನು ಹೇಳಿ ವ್ಯಾಪಾರ?
ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಸಾವಿರ. ಏನದೇ
ಆರ್ಲಿಗೆಲ್ಲ ಈಗ.
ಆರಲ್ಲಿಗೆ ಆರಲ್ಲ ಐತಿ ನೋಡ್ರಿ. ದೊಡ್ಡ ಸೈಜ್ ಐತಿ. ಆಲ್ಮೋಸ್ಟ್ ಒಂದು ಹೈಟ್ ಲೆಂತ್ ಚೆನ್ನಾಗೈತಿ. ಸೆವೆಂಟಿ ಸೆವೆಂಟಿ ಫೈವ್ ಬರ್ತೈತಿ ಲೈವ್ ವೇಟ್. ಏನು ಹೇಳಿರಿ ವ್ಯಾಪಾರ ಅಣ್ಣ? ನಲ್ವತ್ತೆಂಟು ನಲ್ವತ್ತೆಂಟು ಸಾವಿರ. ಮತ್ತೆ ಯಾವದವನ ಮರಿ? ಇದು ಎರಡಲ್ಲಿ ಮರಿನಾ? ಇದನ್ನು ಚೆನ್ನಾಗೈತೆ ನೋಡ್ರಿ. ಹೈಟ್ ಲೆಂತ್ ಮಸ್ತ್ ಐತಿ ನೋಡಿ. ಏನು ಹೇಳಿ ಅಣ್ಣ ವ್ಯಾಪಾರ ಇದು? ನಲ್ವತ್ತಾರು ನಲ್ವತ್ತಾರು ಸಾವಿರ ರೂಪಾಯಿ ಇದಕ್ಕೆ. ಯಾರಿಗಾದ್ರೂ ಮರಿಬೇಕಾಗೈತೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ನಂಬರ್ ಕೊಟ್ಟಿರ್ತೇನೆ ನಾನು, double eight six one six double zero nine zero three. ಈ ನಂಬರ್ಗೆ ಕಾಲ್ ಮಾಡಿರಿ. ಎರಡಲ್ಲಿ ಮರಿ ಚೆನ್ನಾಗಿದೆ ನೋಡ್ರಿ. ಆಲ್ಮೋಸ್ಟ್ ನಿಮಗೆ ಇದು sixty sixty five near by live weight ಬಂದಿರ್ತದೆ. ಆದರೆ ಇದು ಎಪ್ಪತ್ತು. ಇದು ಆರಲ್ಲಿ ಮರಿ, ಈಗ ಜಸ್ಟ್ ಆಕೈತಿ ಆರಲ್ಲಿಗೆ. ಇದಣ್ಣ ಇದನ್ನು ನಿಮ್ದಣ್ಣ? ಅಲ್ಲಲ್ಲ. ಹ್ಞೂ, ಅಂದರೆ ಇದು ವಾಶ್ ಮಾಡ್ಯಾರ ನೋಡ್ರಿ. ಇದು ವಾಶ್ ಮಾಡ್ಯಾರ, ಅದು ವಾಶ್ ಮಾಡಿಲ್ಲ, ಜಸ್ಟ್ ಅಷ್ಟ ಫರಕ್ ಐತಿ. ವಾಶ್ ಮಾಡಿದ್ರೆ ಅದು ಕೂಡ ಶೈನ್ ಹೊಡಿತದ ಮರಿ. ಇಲ್ಲ ಚಾಲು ಐತಿ, ಹೇಳ್ಬೇಕು ನೀವು. ಹೆಂಗೈತಿ ವ್ಯಾಪಾರ mudhol market? ಹಾ,
ಮಾಲ ಇಲ್ರಿ, ಮಾಲ ಇಲ್ಲ,
ಮಾಲ್ ಇಲ್ಲ, market ಬಿರ್ಸೈತಣ್ಣ, ವಜ್ಜ ಐತಿ. ನಿಮ್ ಕಡೆ ಸಂತೆ ಹೆಂಗೈತಣ್ಣ?
ಕಡೆ ವ್ಯಾಪಾರನೇ ಇಲ್ಲ.
ವ್ಯಾಪಾರ ಇಲ್ಲ. ಹಾ, ಮತ್ತೆ ಹೊನ್ನಳ್ಳಿ market ಫುಲ್ ಇತ್ತಲ್ಲಣ್ಣ?
ಮಾಲ ಮಾರೇ ಅಲ್ಲ ಅಲ್ಲಿ.
ಮಾರೇ ಇಲ್ಲ, ತಗೊಳ್ಳೋರ್ ಕಡಿಮೆ, ಮಾಲ್ ತುಂಬಾ ಜಾಸ್ತಿ ಇದು. ರೇಟ
ರೇಟ್ ಭಾಳ ಜಾಸ್ತಿ ಇಲ್ಲಿ ತಗೊಳಕ್ ಇಲ್ಲ ಇಲ್ರಿ ನಮ್ಗ.
ಇಲ್ಲಿಲ್ಲ, ಕರೆಕ್ಟ್.
ಅಲ್ಲಿ ನೋಡಿ ವ್ಯಾಪಾರ
ಹೊನ್ನಳ್ಳಿದಾಗ ಯಾಕಣ್ಣ ಅಷ್ಟೊಂದ್ ಮರಿ ಕುಡಿದ್ವು? ಅಷ್ಟ್ ಕೂಡ್ತಿ ಹರಿಹರ ಬಂದಿತ್ತ ಕಾರಣ ಜಾತ್ರಿನ, ಎಲೆಕ್ಷನ್ ಸಂಬಂಧ.
ಎಲೆಕ್ಷನ್ ಎಲೆಕ್ಷನ್
ಹಾ, ಅಂದ್ರೆ ಮಂಗಳವಾರ ದಿನ ಕೆರೂರ್ ಸಂತಿನೂ ಬಂದಿತ್ತ, ಅದಕ್ಕೋಸ್ಕರ ಇದನ್ನು ಸಂತಿ ಬಂದಿತ್ತ. ನೋಟಿಸ್ ಹಾಕಿದ್ದನ, ಕರೆಕ್ಟ್. Thanks ಅಣ್ಣ. ಬರ್ಲೆ ಸೋಕರ, ಮಾತಾಡಂಗಲ್ಲ ನೀ. ಓ ಅಣ್ಣ. ಹಾ ಯಾ. ಅಣ್ಣ, ಎರಡಲ್ಲಿ ಮರಿ ಯಾವಾರ ಇದಾವ? ಎರಡಲ್ಲ ದೊಡ್ಡ ಸೈಜ್ ಬೇಕಾ?
ಮರಿ ಇದೆ ಅಣ್ಣಾರ್ದ ತಗೊಂಡಾರ? ಎಷ್ಟಕ್ಕೆ ತಗೊಂಡ್ರ ಕೇಳಲ್ಲ. ಯಾ ಅಣ್ಣಾರ? ಅಣ್ಣಾರ ಯಾರ ಗೊತ್ತಿಲ್ಲ, ಹುಡುಕ್ ಹುಡುಕ. ಎರಡನೇ ಮರಿ ಇದನ್ನು ವ್ಯಾಪಾರ ಆಗೈತೆ ನೋಡ್ರಿ ಅಣ್ಣ. ಸೇ ಸೋಲ್ಡ್ ಔಟಾ? ಯಾ ತಗೊಂಡ್ರಿ ಎಷ್ಟಕ್ಕೆ? ಹಾ, ಇಪ್ಪತ್ತು ಸಾವಿರ ರೂಪಾಯಿ. ಮುಧೋಳ್ನಾಯಿ ಬ್ರೀಡ್ ಇದೆ, ಕ್ರಾಸ್ ಬ್ರೀಡಿಂಗಾ? ಬ್ರೀಡಿಂಗ್ ಪರ್ಪಸ್ಗೋಸ್ಕರ ಇಪ್ಪತ್ತು ಸಾವಿರ ರೂಪಾಯಿದಂಗೆ ತೊಗೊಂಡಾರಂತ ನೋಡ್ರಿ. ಹೊಸ ಹಗ್ಗ, ಒಳ್ಳೇದಣ್ಣ. ಯಾವ್ರ? ಸುಳಿಬಾವಿ. ಸುಳಿಬಾವಿ ಅಣ್ಣ. ಎಷ್ಟಲ್ಲ? ಹಾ, ನಾಲ್ಕಲ್ ಮರಿ ನೋಡ್ರಿ. ತಗೊಂಡಿರೇ ಕೊಡೋದ? ಎಷ್ಟು ಹೇಳಿರಿ ವ್ಯಾಪಾರ? ಮೂವತ್ತೈದು. ಎಷ್ಟು ಕೇಳತ್ತಾರ್ರಿ? ಮೂವತ್ತೊಂದು ಮೂವತ್ತೆರಡು ಕೇಳತ್ತಾರ. ಸ್ವಲ್ಪ ತಿರುಗಿಸೋಣ ಮರಿ. ಹ್ಮ್, ದೊಡ್ಡ ಸೈಜ್ ಐತಿ ನೋಡಿ, ಒಳ್ಳೆ ಸೈಜ್ ಅಣ್ಣ. ಎಷ್ಟಲ್ಲ? ಹಾಲಲ್ಲ? ಹಾಲಲ್ಲ ಮರಿನಾ ಇದು? ಕೈತಿಗೇನ ಗಡ್ಡಿ ಚೆನ್ನಾಗದಲ್ಲ. ಏನ್ ಹೇಳಿರಿ ವ್ಯಾಪಾರ? ನಲ್ವತ್ತೈದು. ಎಷ್ಟಕ್ಕೆ ಕೇಳ ಹೊಂಟಿರ್ ಸೌಕರ? ಮೂವತ್ತೈದಕ್ಕೆ ಕೇಳತ್ತಾರ. ಕೊಡುದ ಒಂದ್ ಇಪ್ಪತ್ತರ ಒಳಗೆ ಏನಾರ? ಇಲ್ಲ ಇಲ್ಲ ನಾತರ ಆಟದ್ದೈತೆ ಅಣ್ಣ. ಇಲ್ಲ ಆಡೈತೆ. ಎಷ್ಟಕ್ಕೆ? ಎಷ್ಟು ರೌಂಡ್? ಹಾ, ಫೈನಲ್ ಮಟನ್ ಆಡೈತೆ. ಒಳ್ಳೆ ಸೈಜ್ ಐತೆ. ವಿಡಿಯೋ ಏನಾರ? ವಿಡಿಯೋ ಐತೆ? ಐತೆ. ನಂಬರ್ ಹೇಳ್ಬಿಡ, ನಂಬರ್ ಹೇಳ್ಬಿಡಣ್ಣ. ಹಾ, ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ತಾರ. ಹಾ, eight nine eight one nine one two. Thank you. ಹೆಸರ? ಶ್ರೀಕಾಂತ್. ಫೋನ್ ಮಾಡ್ರಿ, ಯಾರಿಗಾದ್ರೂ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಹಾಲಲ್ಲಿ ಮರಿ ಐತಿ, ಬೆಳಕಾಲಲ್ಲ, ಹಂಚಿಕ್ ಮರಿ. ಸರಿ ಅಣ್ಣ. ನಮ್ದಾ? ನಮ್ದಾ? ಹ್ಮ್, ಹುಬ್ಳಿ ನೋಡ್ರಿ. ಜಾಸ್ತಿ ವ್ಯಾಪಾರ ಹಣಿಗೆ. ಸಣ್ಣ ಮಾಡ್ರಿ ಅಣ್ಣ, ಸಣ್ಣ ಮಾಡ್ರಿ. ಇನ್ನೊಂದ್ಸತ ಸಣ್ಣ ಮಾಡ್ರಿ, ಸಣ್ಣ ಮಾಡ್ರಿ. ಈಗ ಜಸ್ಟ್ ವ್ಯಾಪಾರ ಆತ್ ನೋಡ್ರಿ. ಎಷ್ಟಕ್ಕೆ ಆತಣ್ಣ? ನಲ್ವತ್ತ ಐದಾ? ಎಷ್ಟಲ್ಲ ಮರಿ ಅಣ್ಣ ಅದ? ಓಪನ್. ಸ್ವಲ್ಪ ಹಿಂದ್ ಜಗ್ಗಣ್ಣ. ಓಪನ್ ಅಂತ ನೋಡ್ರಿ. ಜಸ್ಟ್ ಎಷ್ಟಕ್ಕೆ ಆತ್ರಿ? ನಲ್ವತ್ತ ನಲ್ವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಆಗೈತೆ ನೋಡ್ರಿ ಓಪನ್ ಮರಿ.
ಹಗ್ಗ ಬಿಚ್ಚಾಕತ್ತಾರ, ಹಳೆ ಹಗ್ಗ ಹೊಸ ಹಗ್ಗ ಹಾಕ್ಬೇಕು. ಅಣ್ಣ ಎಷ್ಟಲ್ಲಿದೆ? ಹಾ, ಹಾಲಲ್ ಮರಿನಾ? ಸ್ವಲ್ಪ ತಿರ್ಗಿಸ ಆಡೈತೆ ಕಣ್ಣದಾಗ. ಎಷ್ಟು ರೌಂಡ್ ಅಣ್ಣ? ಎರಡು ರೌಂಡ್ ಮೂರು ರೌಂಡ್ ಆಡೈತೆ. ಏನಾರ ಗೆದ್ದೈತೆ ಪ್ರೈಸ್? ಇಲ್ಲಲ್ಲ. ವಿಡಿಯೋ ಅದಾವ ಆಟದ್ದ. ಏನ್ ಹೇಳಿರಿ ವ್ಯಾಪಾರ? ಮೂವತ್ತ ಐದ. ಕೊಡುದ ಎಷ್ಟು ಕೇಳುವಂಟಾರ? ಮೂವತ್ತು ಕೇಳತ್ತಾರ. ಕರೆಗೂ ಒಳಗೇನಾರ ಮೂವತ್ತರ ಒಳಗ ಇಲ್ಲ. ಮೈದಾ ಆಟದ ವಿಡಿಯೋ ಅದಾವ. ಏನ್ ನಂಬರ್ ಹೇಳ? Eight zero double eight seven six two six zero three. ಹೆಸರ ಶಿವಾನಂದ್. ಫೋನ್ ಮಾಡಿದ್ರೆ ಕೊಡ್ತೀರಲ್ಲ? ನಮಸ್ಕಾರ ಆರಾಮ ಆರಾಮ.
ಆರಾಮಣ.
ಏನ ಮರಿ ಕಾಣವಲ್ರಲ್ಲ ನೀವು? ಸೊಕರ ಯಾರ್ದಿದ್ ಮರಿ? ಏನ ನೂರು ರೂಪಾಯಿ ಚಂಚಕಾರ ಕೊಡತ್ತಾರ. ಹಾ, ವ್ಯಾಪಾರ ಮಾತಾಡತ್ತಾರ ನೋಡ್ರಿ.
ಮಾತಾಡ್ರಿ ಮಾತಾಡ್ರಿ.
ಸ್ವಲ್ಪ ಜೋರ್ಲೆ ಸ್ವಲ್ಪ ಜೋರ್ಲೆ ಅಣ್ಣ, ಕೇಳವಲ್ದ ನಮ್ದು ಇದ್ರಾಗ. ನಲ್ವತ್ತು ಕೇಳತ್ತಾರ. ನಿಮ್ದ ಐವತ್ತ. ಏನಲ್ಲ ಅಲ್ಲಣ್ಣ, ಅಲ್ಲಾಗ ಓಪನ್ ಮರಿನಾ? ಗಡ್ಡೆ ಚೆನ್ನಾಗೈತೆ ನೋಡ್ರಿ, ಒಳ್ಳೆ ಸೈಜ್ ನೀಲ್ ಮರಿ.
ತಿಂಡಿ ಆಟ ಐತಿ ಮತ್ತ.
ಆಟದ ವಿಡಿಯೋ ಅದಾವೇನಣ್ಣ?
ತಿಂಡಿ ಆಟ ಐತಿ ಇದ್ರದ.
ಆಟ ಐತೆ, ತಿಂಡಿ ಆಟ.
ಬಾ ತಿಂಡಿ ತಿಂಡಿ ಆಟ.
ಯಾವ ಆಟನ? ತಿಂಡಿ ಆಟ.
ಹಾ, ತಂಡ್ಯಾಗ ಒಂದ್ ತಿಂಡಿ ಕಣ ತಿಂಡಿ ಅದಾವಲ್ಲ.
ತಿಂಡಿ ಆಟ ಐತೆ ಅಂತ ನೋಡ್ರಿ ಅಣ್ಣ. ವಿಡಿಯೋ ಐತೆ, ವಿಡಿಯೋ ಅದಾವ. ಎಷ್ಟು ಕೇಳಾತ್ರಿ ಸೊಕರ?
ನಲ್ವತ್ತು ಸಾವಿರ ಕೇಳ.
ನಲ್ವತ್ತು ಸಾವಿರ ಕೇಳಾತ್ರಿ. ಅಣ್ಣಾರ ಏನ್ ಹೇಳತ್ತಾರ?
ಬರೋಬರ.
ಏ ಅಣ್ಣ, ನೀ ಮದ್ವಿ ಪಾರ್ಟಿ ಕೊಡ್ಬೇಕು ಫಸ್ಟ್ ನೀ.
ನೀ ಬ್ಯಾ ಬಿಡ.
ಹಾ, ಬ್ಯಾಚುಲರ್ ಪಾರ್ಟಿ ಕೊಟ್ಟನ ಅಣ್ಣ? ಇಲ್ಲ ಹೌದಿಲ್ಲ? ಯಾರಿಗಾರ ಕೊಟ್ಟಣ? ಇಲ್ಲ ನೋಡ, ಸೈಲೆಂಟ್ ಆಗಿ ಮದ್ವಿ ಮಾಡ್ಕೊಂಡು ಸೈಲೆಂಟ್ ಆಗಿ ಸರ್ಕೊಳತ್ತಲ್ಲ.
ಇನ್ನ ಕೊಡುವಲ್ಲ. ಮಾಲಕ್ ಐವತ್ ಗೋಯ್ ಅನ್ನತಾನ ಐವತ್.
ಐವತ್ತು ಅನ್ನತ್ತಾರ ಮಾಲಕ್ರ.
ಹಾ,
ಸಾಹೇಬ್ರ ನಲ್ವತ್ತು ಕೇಳತ್ತಾರ. ಅಣ್ಣ ಮೂವತ್ತು ಕೇಳಿದ್ರೆ ಹ್ಮ್ ಏನಾತನ ಕೊಡೋದ?
ಇಲ್ಲ ಇಲ್ಲ, ನಾವು ನಲ್ವತ್ತು ಅಂತೀವಲ್ರಿ, ನಾವು ನಡ್ಬರ್ಕ್ ನಲ್ವತ್ತು ಕೊಡ್ತೀವಿ ಅಂತ ಹೇಳಿವಿ. ಅವ ಐವತ್ ಅನ್ನತಾನ್ರಿ.
ಮೂವತ್ತು ಕೇಳಾರ ಇವ್ರು.
ನಲ್ವತ್ ಸಾವಿರ ನಡು ಹೇಳ್ಯಾನ.
ನಲ್ವತ್ತು ಸಾವಿರ ಕೇಳ.
ನಾವು ಮುಂದ್ ಮಾರಾರಲ್ಲ.
ಮುಂದ್ ಮಾರ ವ್ಯಾಪಾರದಸ್ತ್ರ. ಏನಾತನ ಇಲ್ಲ ಅಂತ ಕೊಡುದಿಲ್ಲಣ್ಣ. ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀವಣ್ಣ? ಸುದ್ದ ಐವತ್ತು, ಸುದ್ದ ಐವತ್ತು ಬಂದ್ರೆ ಬಿಟ್ಟು ಕೊಡ್ತೀವಿ. ವಿಡಿಯೋ ಅದಾವೇನ ಇದ್ರ ಆಟದ್ದ? ಅದಾವ. ಎಷ್ಟನೇ ರೌಂಡ್ ಮಟ್ಟ ಆಡೈತಿ? ಒಂದ್ ರೌಂಡ ಆಡ್ಯಾವ. ನಮ್ಮ ಹೆಸರು ನಿಮ್ದ? ಸಿದ್ದ ಸಿದ್ದಪ್ಪ.
ಸಿದ್ದಪ್ಪ.
ನಂಬರ್ ಹೇಳ್ಬಿಡ್ರಿ.
ನಂಬರ್ ಹೇಳಣ.
ನಂಬರ್ ಅಣ್ಣ, ನಿನ್ ನಂಬರ್
ಅವಂದಾರಿ ಅವ್ನ್ ಭಯಪಟ್ಟಿಲ್ಲ.
Seven double nine ರೀ double six seven nine eight four two eight four
Seven double nine double six seven nine eight four two eight four two. ಸ್ವಲ್ಪ ಸರಿನಾ? ಮರಿ ನೋಡ್ರಿ, ಅನ್ನ ಗಿಚ್ಚೈತಿ ಮರಿ, ಫುಲ್ ಮರಿ ಗಿಚ್ಚೈತಿ. ಏನ ಅಂದ್ರ ಅವ್ರ ಏನ ಡೈಲಾಗ್ ಹೊಡಿತಿದ್ರಣ್ಣ ಅವ್ರ?
ತಿಂಡಿ ಮರಿ
ತಿಂಡಿ ಮರಿ ಐತಿ. ಹಾ, ತಿಂಡಿ ಮರಿ ಐತಿ.
ಈ ನಾಷ್ಟಾ ತಿಂಡಿ ಅಲ್ಲನ
ಹಾ ಹಾ, ಬಡ್ದಾಡ ತಿಂಡಿ, ನಾಷ್ಟಾ ಊಟದ ತಿಂಡಿ ಅಲ್ಲ, ಬಡ್ದಾಡ ಅಂತ ತಿಂಡಿ. ವ್ಯಾಪಾರ ಆಗಿರ್ಬೇಕು ನೋಡ್ರಿ. ಹಾಲಲ್ ಮರಿ, ಹಾಲಲ್ ಮರಿ ರೀ. ವ್ಯಾಪಾರ ಆತ? ಎಷ್ಟಕ್ಕೆ ಆತಣ್ಣ? ತಗೊಂಡವ್ರು ಯಾರ? ನೀವ? ಹೆಸರಣ್ಣ? ಚೇತನ. ಹಾ, ಯಾವೂರ?
ನಾಗರ.
ನಾ ಎಷ್ಟಕ್ಕೆ ತಗೊಂಡ್ರಿ? ಹಾ, ಇಪ್ಪತ್ತು ಸಾವಿರ. ಅಣ್ಣಾರ್ ಏನ್ ಹೇಳಿದ್ರಿ ವ್ಯಾಪಾರ?
ಅವ್ರ ಇಪ್ಪತ್ತೈದು ಹೇಳಿರಣ್ಣ,
ಇಪ್ಪತ್ತೈದು ಹೇಳಿದ್ರ. ನೀವ ಕೇಳಿದ್ದ ಹದಿನೆಂಟು ಕೇಳಿದ್ರಿ.
ನಾವು ಹದಿನೆಂಟು.
ಶುದ್ಧ ಎಷ್ಟಕ್ಕಾಗೈತಿ? ಇಪ್ಪತ್ತಕ್ಕ. ಸ್ವಲ್ಪ ಮರಿ ಸರಿ ಸರಿ, ಚೆನ್ನಾಗದ ಮರಿ. ಎಲ್ಲ ಆಟಕ್ಕೆ ರೆಡಿ ಮಾಡತ್ತೀರ ಏನ? ಹೆಂಗ ಸಾಕಕ್ಕ ಏನ ಆಟಕ್ಕ?
ಆಟಕ್ಕೆ ಆಟಕ್ಕೆ
ಆಟಕ್ಕ ಒಳ್ಳೆ ಸೈಜ್.
ಈ ಜಗ್ಗತ್ತಾಗ ಇಟ್ಟೆ ಮಗನ.
ಸುಗರ ಎಷ್ಟಲ್ಲಿ ಮರಿ ಇದೆ?
ನಾಲ್ಕಲ್ಲ.
ನಾಲ್ಕಲ್ಲಿ ಮರಿ ಚೆನ್ನಾಗೈತೆ ನೋಡಿ, ಮಸ್ತ್ ಐತಿ ಮರಿ. ಏನ್ ಹೇಳಿರಿ ವ್ಯಾಪಾರ?
ಮೂವತ್ತೆಂಟು ಎಂಟು
ಮೂವತ್ತ ಎಂಟು. ಎಷ್ಟು ಕೇಳ ಹೊಂಟಾರ್ರಿ?
ಇಪ್ಪತ್ತಾರು ಇಪ್ಪತ್ತೆಂಟು.
ಇಪ್ಪತ್ ಇಪ್ಪತ್ತಾರು ಇಪ್ಪತ್ತೇಳು ಕೇಳತ್ತಾರ.
ಹದಿನೇಳು
ಹಾ, ಹದಿನೇಳು ಸಾವಿರನಾ ಜೋಡಿ?
ಇಲ್ಲ, ಒಂದಕ್ಕೆ ಒಂದಕ್ಕೆ
ಒಂದಕ್ಕ ಹದಿನೇಳು ಹದಿನೇಳು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡ್ರೆ ಚೆನ್ನಾಗದಾವ ಮರಿ. ಹಾಂ, ಹಬ್ಬಕ್ಕೆ ತೊಗೊಂಡ್ರಿ? ಹಬ್ಬಕ್ಕ ಈ ಮರಿ ಚೆನ್ನಾಗೈತೆ ನೋಡ್ರಿ. ಆಲ್ಮೋಸ್ಟ್ ಸೋಲ್ಡ್ ಔಟ್ ಆಗಿರ್ತೈತಿ. ಇದ ನಮ್ಮ ರಾಣಿಬೆನ್ನೂರು ಹಾವೇರಿದವ್ರು ತೊಗೊಂಡಿರ್ತಾರ ತೊಗೊಂಡಿರ್ತಾರ. ಸುಕರ ಏನ್ ಹೇಳಿ ಜೋಡಿ ಹೇಳ.
ಹೇಳ್ರಿ. ಇವಕ್ರಿ ಅರವತ್ತೈದು ಏನ್ರಿ?
ಹಾ, ಅರವತ್ತೈದು. ಎಷ್ಟಲ್ಲ?
ಎರಡಲ್ಲ ಅದಾವ್ರಿ, ಎರಡು.
ಎರಡು ಎರಡಲ್ಲ, ಅರವತ್ತೈದು ಸಾವಿರ. ಸುಕರ ನಿಮ್ದೇ ಜೋಡಿ? ಅರವತ್ತು ಐದು, ಅರವತ್ತೆಂಟು ಸಾವಿರ. ಎಷ್ಟಲ್ಲ ಮರಿ? ಎರಡು ನಾಲ್ಕಲ್ಲ? ಎರಡಲ್ಲ, ಎರಡಲ್ಲ ಮರಿ.
ಎರಡಲ್ಲಿ ಮರಿ.
ಚೆನ್ನಾಗದ ನೋಡ್ರಿ ಮರಿ. ಎಷ್ಟಲ್ಲ ಅಣ್ಣದ?
ಏ ನಾಲ್ಕಲ್ಲ.
ಎರಡಲ್ಲಿ ಇರ್ಬೇಕಾ ಇಲ್ಲ? ಹಾ, ಗಡ್ಡೆ ಚೆನ್ನಾಗೈತೆ ನೋಡುದು.
Open open open.
Open ಅನ್ಕಂಡ ಎಂಟಲ್ಲ ಎಂಟಲ್ಲ. ಈ ಮುಂದಿದ್ದಿದ್ದೆ ಎರಡು ತಿಂಗಳದ ಮರಿ ನೋಡ್ರಿ, ಎರಡು ಎರಡೂವರೆ ಇದೆ. ಅದು ಮೂರು ಮೂರುವರೆ ತಿಂಗಳದ ಮರಿ.
ಅವು ಹಿಂದಾಗಡ ಹೆಂಗಾರ ಮಾರಿ ಒಡವೆಡ್ಸಿ ಕೊಡ್ತೀನಿ, ಅವ್ನು ತಲೆ ಕೆಡಿಸ್ಕೋಬೇಡ.
ಚೆನ್ನಾಗದಾವ ನೋಡ್ರಿ ಮರಿ.
ಅವು ಹ್ಞೂ ಅಂದ್ರೆ ಓದ ಬಿಡ್ದ.
ಸೌಕರ್ಯ ಏನು ಹೇಳಿರಿ ವ್ಯಾಪಾರ
ಕೇಳ್ಸೋಕಾರ ಏಸ್ ಬೇಕಾರ ಅಷ್ಟು ರೀ.
ಹೇಳಲ್ಲ? ಅಷ್ಟಕ್ಕಷ್ಟು ಲಾಟ್ನಾಗ ಇದ್ರಂದ್ರ ಇಲ್ಲಿಂದ ಮೂರ ಆರು ಏಳು ಎಂಟು ಎಂಟು ಮರಿ.
ಇಲ್ಲಿ ಎಂಟು ಮರಿ ಒಂಬತ್ತುವರೆ ಹಂಗೆ ಆದ್ರೆ ಒಂಬತ್ತುವರೆ
ಹಾಂ ಹಾಂ ಒಂಬತ್ತುವರೆ ಸಾವಿರ ರೂಪಾಯ್ದಂಗೆ
ಮರಿ ನೋಡ್ರಿ ಹಂಗೆ ಚೊಕ್ಕ ಬಿಳೆ ಮರಿ.
ಚೊಕ್ಕು ಬೆಳೆ ಅದಾವ ನೋಡ್ರಿ. ಒಂಬತ್ತುವರೆ ಸಾವಿರ ರೂಪಾಯ್ದಂಗೆ ಕೊಡೋದ
ಕೇಳ್ಬೇಕು
ನೀ ಹೇಳ್ಬೇಕ.
ಕೇಳ್ಬೇಕು, ಕೇಳಿ ಅದಕ್ಕೇನು ತಪ್ಪಿಲ್ಲ.
ಚೌಕಾಸಿ ಮಾಡ್ಬೇಕ.
ಹಾಂ, ಹೆಚ್ಚ ಕಡಿಮೆ ಕೊಡ್ತೀವಿ.
ಚೆನ್ನಾಗದ ನೋಡ್ರಿ ಮರಿ, ಮಸ್ತ್ ಅದಾವ ಬಿಳೆ ಮರಿ. ಮರಿ ನೋಡ್ರಿ, ಅಚ್ಚ ಕರಿ ಮರಿ, ಮಸ್ತ್ ಅದಾವು. ಅಣ್ಣ ಏನ್ ಹೇಳಿರಿ ವ್ಯಾಪಾರ ಅಣ್ಣ? ಅಣ್ಣ ಎರಡು ಏನ್ ಹೇಳಿ? ಕಡ್ಲ ಮರಿ ಮತ್ತೆ ಕರೆ ಮರಿ ಹನ್ನೊಂದುವರಿನಾ?
ಹನ್ನೊಂದುವರೆ ಹೇಳ್ತ ನೋಡ್ ಮಲಕ.
ಹಾಂ ಮಲ್ಕ.
ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ. ಹನ್ನೊಂದುವರೆ ಸಾವಿರ ರೂಪಾಯಿ ಒಂದಕ್ಕ, ಜೋಡಿ ಅಲ್ಲ ಒಂದಕ್ಕ. ಒಂದಕ್ಕಲ್ಲಣ್ಣ ಏನ್ ಜೋಡಿನ?
ಒಂದಕ್ಕ ಒಂದಕ್ಕ.
ಒಂದಕ್ಕ. ಹಾ ಚೆನ್ನಾಗಿದೆ. ಏನ್ ಹೇಳಿ ಅಣ್ಣ ಇದು? ಒಂದಕ್ಕ ಹದಿನೈದುವರೆ. ಮರಿ ಚೆನ್ನಾಗೈತೆ ನೋಡ್ರಿ. ಗಡ್ಡ್ಯಾಗ ಮರಿ ನೀಟ್ ಐತೆ.
ಸೈಜ್ ನೋಡ, ನಾ ಮರ್ಯಾದನ ಸೈಜ್ ನೋಡ, ಹೇಳಣ ಹೆಂಗ್ ಐತಿ.
ಅದು ಯಾವಾಗ?
ಬರೀ.
ಬ್ರಷ್ ತಗೊಂಡ್ ನೋಡ್ರಿ, ಸ್ವಚ್ಛ ಮಾಡತ್ತಾರಲ್ಲ. ನಮಸ್ಕಾರ ನೋಡು.
ರೊಕ್ಕ ಹೆಚ್ಚಾದ್ರ ಹಂಗ ಮಾಡ್ತಾನ್ರಿ ಅವ. ಹಂಗ ಮಾಡ್ತಾರ ಅಂತೇನ್ ಮಾತಾಡ್ಸಿ.
ನೋಡಿ ಮರಿ ನೋಡ್ರಿ, ಎಷ್ಟ್ ಚಂದ ಕ್ಲೀನ್ ಮಾಡತ್ತಾರ, ಸ್ವಚ್ಛ ಮಾಡತ್ತಾರ ಎಲ್ಲ. ಬ್ರಷ್ ಗೀಶ್ ಹೊಡಿದ ನೈಸ್ ಮಾಡತ್ತಾರ.
ಫಾರ್ಮ್ ಹಂಗ
ಈಶ್ವರಣ್ಣ, ಯಾರ್ದು ಮರಿ ಅಣ್ಣ?
ನಮ್ಮ ಮರಿ
ಏಸ್ ಮರಿ ಇದಾವು?
ಈಗ ಅಲ್ಲಿ ಹತ್ತಂದ್ರ ಬಂದ
ಏನ್ ಹೇಳಿರಿ ವ್ಯಾಪಾರ?
ವ್ಯಾಪಾರ ನಮ್ಮಕ್ಕ ಹನ್ನೆರಡು ಹಂಗ ಹೇಳ್ತೇನ್ರಿ.
ಹನ್ನೆರಡುವರಿ.
ಮುಖ ತೋರ್ಸೋದು ಕೆಳಗೆ.
ಎಲ್ಲ ಮಿಕ್ಸ್ ಅದ ನೋಡ್ರಿ. ಹಂಚಿಕ್ ಮರಿ ಅದಾವು, ಕರಿ ಮರಿ ಇದಾವು, ಹಚ್ಚ ಕರಿ ಮರಿ ಅದಾವು, ಬೆಳಕಾಲ್ ಅದಾವು, ಬಲ್ಲ ಅದಾವು, ಬಿಳೆ ಜವಾರಿನೂ ಕೂಡ ಅದಾವು, ಎಲ್ಲ ಮಿಕ್ಸ್ ಅದಾವು. ಸೊಕರ ಎಲ್ಲೈತಿ? ಅಯ್ಯ ಮಸ್ತ್ ಐತಿ ನೋಡಿದ, ಒಳ್ಳೆ ಸೈಜ್ ಚೆನ್ನಾಗೈತಿ.
ಕೈ ಕೈ ತೆಗಿ, ಒಂದ ಕೈಲಿ ಇಟ್ಕೋ ಆ ಚಂಡ ಮ್ಯಾಕ.
ಕೈ ತೆಗೇನದ
ಹಾ
ಒಂದ್ ಸ್ವಲ್ಪ ದೊಡ್ಡದೈತಿ, ಇದು ಒಂದ್ ಸ್ವಲ್ಪ ಸಣ್ಣದೈತಿ. ಬುರುಗ್ ಮರಿ ಇದೆ ಹಂಚಿಕಲ್ಲ.
ಇದು ಹಂಚಿಕೆನ
ಏನ್ ಹೇಳಿ ವ್ಯಾಪಾರ? ಎರಡು
ಇದು ಏನ ಒಂಬತ್ತುವರೆ
ಒಂಬತ್ತುವರಿ. ಇದು ದೊಡ್ಡದೈತಿ, ಸಣ್ಣದೈತಿ? ಕರೆಕ್ಟಾ? ಒಂಬತ್ತುವರಿ. ಎಷ್ಟು ಕೇಳ ಹೊಂಟಾರ?
ಇದು ಎಂಟೂವರೆ ಮಟ್ಟ ಕೇಳ್ತಾರೆ,
ಎಂಟೂವರೆ ಮಟ ಕೇಳತ್ತಾರ. ಕೊಡುದ ಒಂಬತ್ತು ಮಟ ಬಂದ್ರೆ ಕೊಡ್ತೀರಿ.
ಕೊಡ್ದೇನ ಒಂಬತ್ತು.
ಒಳ್ಳೇದು. ಕಡ್ಲ ಮರಿ. ಅಣ್ಣ ಮಾತಾಡೋಣ, ನೀ ಏನ್ ಸುಮ್ಮನೆ ಮಾತಾಡುವಲ್ಲಿ?
ನಮಸ್ಕಾರ, ಬರ್ರಿ
ಮುಂಚೆ ಹಿಂಗ್ ಕರಿತಿದ್ದಿ ಗಣೇಶಣ್ಣ ಅಂತಂದೇಳ, ಯಾಕ ಬ್ಯಾಟ್ರಿ ಡೌನ್ ಆಗೈತಿ?
ಬರ್ರಿ. ಏನಾರ ಎಲ್ಲ ಬ್ಯಾಟ್ರಿ ಡೌನ್ ಆಗಿಲ್ಲ ಅಣ್ಣ, ನೀವ ಡೌನ್ ಮಾಡ್ಕೊಂಡ್ರಿ, ನೀವ ಬಂದ್ರ
ಯಾಕ? ಹಾ,
ಹೇಳಣ್ಣ. ಎಂಟೂವರೆ ಹಂಗೆ ಕೊಡ್ತೀನಿ ನೋಡೋಣ ನಿಮ್ನ.
ಎಂಟೂವರಿದಂಗ ಒಂದ್ ಕಡ್ಲೆ ಐತಿ ಇದ.
ಹಾಂ ಅಣ್ಣ, ಹಾಂ ಕಡ್ಲೆನ ಹಾಂ ಹಂಚಿಕೆನ.
ಹಂಚಿಕ ಹಂಚಿಕ್ ಮರಿ ಎಂಟೂವರೆ ಬಂದ್ರೆ ಕೊಟ್ಟು ಬಿಡ್ತೀರಿ.
ಹಾಂ ಎಂಟೂವರೆ ಬಂದ್ರೆ ಫೈನಲ್ ಕೊಟ್ಬಿಡ್ತೀನಿ. ಒಂಬತ್ತುವರೆ ಹೇಳುದು, ಎಂಟೂವರೆ ಬಂದ್ರೆ ಕೊಟ್ಬಿಡ್ತೀನಿ ನೋಡಿ.
ಒಂಬತ್ತುವರೆ ಹೇಳೋದು, ಎಂಟೂವರೆ ಬಂದ್ರೆ ಬಿಟ್ಟು ಕೊಡೋದು.
ಇನ್ನೂ ನೂರಾರು ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡ್ತೀನಿ.
ಹೆಚ್ಚು ಕಡಿಮೆ ಆಗತ್ತಿ.
ಹಾಂ ಆಕತ್ತಣ್ಣ, ಒಳ್ಳೆ ಮರ್ಯಾದೆ ನೋಡೋಣ.
ಒಂದ್ ಗಾಡ್ಯಾಗ ಒಂದ್ ಮರಿ ಐತ್ರಿ. ಅಕ್ಕಾರ ಅಂತೂ ಮ್ಯಾಗ ಟಾಪ್ನೇ ಹೋಗಿ ಕುಂತಾರ ನೋಡುವದ. ಸಾಕಾತ್ರೇನ್ರಿ ಅಕ್ಕಾರ? ಸಾಕಾತ್ರಿ? ಎಷ್ಟ್ ಮರಿ ಕೊಟ್ರಿ?
ಇವತ್ತೊಂದು ಹತ್ತು ಮರಿ ಕೊಟ್ಟು
ಹತ್ತು ಮರಿ ಕೊಟ್ಟಿರಿ. ಎಷ್ಟ್ ಮರಿ ತಗೊಂಬಂದಿದ್ರಿ?
ತರದ ಹಾಕೋದು ತರದ ಹತ್ತು ಮರಿ ತಂದಿದ್ನಿ.
ಹಾ, ತಂದಿದ್ದ ಹತ್ತು ಮರಿ ತಗೊಂಬಂದಿದ್ರಿ, ಎಲ್ಲಾ ಮರಿ ಕೊಟ್ರಿ. ಈಗ ನೆಕ್ಸ್ಟ್ ಯಾವ ಸಂತಿರಿ?
ಹಾಂ, ಎರಗಟ್ಟು ಸರ್.
ನಾಳೆ ಎರಗಟ್ಟಿರಿ. ಒಂದ್ ಮರಿ ಇತ್ತ, ಅದಕ್ಕ ಬಂದೆನಾ? ಬಿಳೆ ಮರಿ.
ತೋರ್ಸಿದ್ನಲ್ರಿ, ಮರಿ ತೋರ್ಸಿದ್ನಲ್ಲ ಸರ್ ಅದನ್ನ.
ಹಾ, ತೋರ್ಸಿದ್ರಲ್ಲ, ಅಲ್ಲೈತ ಅದ ಏನ್ರಿ? ಒಂದ್ ಬ್ಯಾರೆ ಅದ ಕೊಟ್ರಿ.
ಇಲ್ಲ ಸರ್, ನಾ ಎಲ್ಲ ಕೊಟ್ಟು ನೀವು ಬೇರೆ
ಒಂದ್ ಬಿಳೆ ಮರಿ ಇತ್ತು, ಅದಕ್ಕ ಅಂದೇನ. ಪರವಾಗಿಲ್ಲ.
ಭಾರಿ ಐತ್ರಿ ಸರ್ ಮರಿ ಇವತ್ತು.
ಹಾವೇರಿ ರಾಣಿಬೆನ್ನೂರು ಹೋಗ್ತೀರ? ಇಲ್ಲಿ ಮರಿ ಹೋಗಿ ತಗೊಂಡ್ ಹೋಗ್ತೀರೇನ ಅಲ್ಲಿಂದ ತೊಗೊಂಬರ್ತೀರಿ?
ಅಲ್ಲಿ ಒಯ್ದು ತಕನ್
ಅಲ್ಲಿವ ಈ ಕಡೆ ತೊಗೊಂಬಂದಿರಿ. ಇಲ್ಲಿಂದ ಮರಿ ಒಯ್ಯಂಗಲ್ರಿ.
ನೀವು ಒಯ್ಯಂಗಿಲ್ಲ ರೀ.
ಇದ ನಮ್ದ ನೂಲ್ವಿ ತೊಗೊಂಬಂದಿರ್ತೀರ?
ಹಾಂ, ಅಲ್ಲಿ ಮಾರ್ತೇನೆ ಸರ್.
ನೂಲ್ವಿ ಬರ್ತಿರಲ್ಲ, ಹೋಕ್ಕಿರ?
ನೂಲಿ ಸಂತಿಗೆ ಹೋಗ್ತೀನಿ ರೀ ನಾ. ಎಷ್ಟಾರು ಬೆಳಗ್ಗೆ ಅಲ್ಲೇ ಇರ್ತೇನೆ ನೋಡ್ರಿ ಸರ್.
ಹಾವೇರಿಗೆ ಹೋಗಂಗಿಲ್ಲ.
ಹಾವೇರಿಗೆ ಹೋಗುದ್ರಿ, ಇಲ್ಲಿ ಮರಿ ಹೋದ್ ನೌಲ್ಯಾಗ ಮಾರ್ತೇನೆ.
ಓ ಒಳ್ಳೇದು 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 ರಕ್ಕರ.
ಇವು ಎರಡು ಮರಿ ಕೇಳಿದ್ರ ಒಬ್ಬರ ಕೊಲ್ಹಾಪುರದವ್ರ, ಕೊಟ್ಟಿಲ್ಲ. ಇವ್ರ ಹನ್ನೊಂದುವರೆ ಹೇಳಿದ್ರ ಫೈನಲ್. ಅವ್ರ ಸಾಹೇಬ್ರ ಒಂಬತ್ತು ಇನ್ನ ಒಂಬತ್ತುವರೆದಂಗೆ ಕೇಳಿದ್ರ ಕೊಟ್ಟಿಲ್ಲ. ಅಣ್ಣ ಏನ್ ಹೇಳಿ ವ್ಯಾಪಾರಿ ಎರಡು?
ಇವ ಸಾವಿರ ಹದಿಮೂರು ಹಂಗ್ರಿ.
ಹಾ, ಹದಿಮೂರುವರೆ. ಆಗಲೇ ಅವ್ರು ಬಂದಿದ್ರಲ್ಲ ಕೊಲ್ಹಾಪುರದವ್ರು, ಎಷ್ಟು ಕೇಳಿದ್ರ?
ಅವ್ರ ಇದನ್ನೊಂದ್ರಿ ಇನ್ನೊಂದಿತ್ತು ಹನ್ನೊಂದು ಸಾವಿರ ಹಂಗೆ.
ಹನ್ನೊಂದು ಸಾವಿರ ರೂಪಾಯಿದಂಗೆ ಕೇಳಿದ್ರಿ. ಇದ್ರ ಜೊತೆ ಇನ್ನೊಂದಿತ್ತು, ಅದು ಎಲ್ಲೋ ತನ ಕೊಟ್ರೆ? ಎಷ್ಟು ಕೊಟ್ರೆ ಅದ? ಹನ್ನೊಂದುವರೆದಂಗೆ ಕೊಟ್ರೆ. ಇದು ಯಾರು ಕೇಳಿಲ್ಲ? ಎರಡಕ್ಕೆ ಎರಡು ಅದಾವ. ಏನ್ ಹೇಳಿ ವ್ಯಾಪಾರ ಜೋಡಿ?
ಜೋಡಿ ಏನಿಲ್ಲ ತಗೋರಿ, ಹದಿಮೂರುವರೆ ಹಂಗ್ರಿ.
ಹಾ, ಹದಿಮೂರುವರೆ.
ಹದಿಮೂರುವರೆ ಹಂಗೆ ಒಂದು
ಒಂದ ಒಂದಕ್ಕೆ ಹದಿಮೂರುವರೆ.
ಜೋಡಿಗೆ ಮಾಡ್ರಿ ನೀವು. ಮತ್ತೆ
ಒಂದ್ ಕಡ್ಲು ಮರಿ ಐತಿ, ಒಂದ್ ಕರಿ ಮರಿ ಅಲ್ಲ. ಚೆನ್ನಾಗದ ಹೈಟಲ್ ಅಂತ ಕೊಂಬ್ ನೋಡ್ರಿ ಅದು.
ಇವ್ರು ಕೇಳ್ತಾರ ನೋಡಿ ತಗೋರ, ಕಡ್ಲೆ ಮರಿ ಒಂದ ಹತ್ತು ಸಾವಿರ ಕೇಳ್ತಾರ ನೋಡಿ ಒಂದ.
ಈ ಸೌಕರ್ಯ ಕೇಳತ್ತಾರೇನ್ರಿ ಹತ್ತು ಸಾವಿರ ರೂಪಾಯಕ್ಕ?
ಅವ್ರೇನ ಹತ್ತು ಸಾವಿರ ಕೇಳ್ತಾರ, ಇವ್ರು ಒಂಬತ್ತುವರೆ ಕೇಳ್ತಾರ.
ಯಾರು ಒಂಬತ್ತುವರೆ ಕೇಳತ್ತಾರ?
ಇವ್ರು ಒಂಬತ್ತುವರೆ ಕೇಳ್ತಾರೆ, ಅವ್ರು ಕೇಳ್ರಿ ಹತ್ತು ಸಾವಿರಕ್ಕಿಂತ ಒಂದೇ ಕೇಳ್ರಿ.
ಹಾ, ಕೋಲ್ಹಾಪುರದವ್ರು ಕೇಳಿದ್ರ ನಾ ಕೊಟ್ಟಿಲ್ಲ.
ಹನ್ನೊಂದು ಸಾವಿರ ಹಂಗ ಇವ್ರೇ ಐತ್ರಿ.
ಇದು ಆಲ್ಮೋಸ್ಟ್ ಬಿಳೆ ಮರಿ ನೋಡ್ರಿ ಈ ಕಡೆ ಎಲ್ಲ. ಅಣ್ಣ ಏನ್ ಹೇಳಿ ಇದಕ್ಕ? ಈ ಒಂದ್ ಮರಿಗೆ ಹಾ ಹತ್ತುವರೆ ಸಾವಿರ ರೂಪಾಯಿನಾ? ಕೊಡುದ ಕೊಡುದ ಎಷ್ಟು ಕೇಳಂಟಾರ? ನೀ ಎಷ್ಟು ಕೊಡವ?
ಒಂಬತ್ತು ಸಾವಿರ ಕೇಳ್ರ, ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಕೇಳಾರ, ಒಂಬತ್ತುವರೆದಂಗೆ ಕೊಡೋರ. ಸರಿ, ಎಷ್ಟು ತೊಗೊಂಬಂದಿದ್ರಿ ಮರಿ? ಇಪ್ಪತ್ತೊಂದು. ಎಷ್ಟು ಮರಿ ಉಳ್ದಾವ್? ನಾಲ್ಕ ಉಳ್ದಾವ್. ಎಷ್ಟು ಮರಿ ಕೊಟ್ರಿ? ಇಪ್ಪತ್ತು ಕೊಟ್ರೆ? ಹಾ, ಹದಿನೈದು ಹದಿನೇಳು ಕೊಟ್ರಿ. ಏ ಏನ್ ರೇಂಜ್ ಕೊಟ್ಟಣ? ಎಂಟ್ ಸಾವಿರದ ಆರ್ನೂರ. ನಂಗೆ ಲಾಟಕ್ ಲಾಟ ತಗೊಂಡ್ರೆ ಸಿಂಗಲ್ ಸಿಂಗಲ್ ತಗೊಂಡಿದ್ರ? ಸಿ ಲಾಟಕ್ ಲಾಟ ಸಿಂಗಲ್ ಪೀಸ್ ಇತ್ತಂದ್ರ ಒಂಬತ್ತು ಸಾವಿರ. ಅದಕ್ಕಿಂತ ಒಂದ್ ಸಾವಿರ ರೂಪಾಯಿ ತಳಾಗಿಲ್ಲ. ಫೈನಲ್ ಒಂಬತ್ತು ಸಾವಿರನಾ? ಒಂಬತ್ತು ಸಾವಿರ ರೂಪಾಯಿ ಅಂತ ನೋಡ್ರಿ. ಸುಗರ ಏನ್ ಹೇಳಿರಿ ವ್ಯಾಪಾರ?
ಇವು ಎಂಟುವರೆ ಹಂಗೆ ಹೇಳಿ.
ಎಂಟೂವರೆ. ಏಸ್ ಮರಿ ಅದಾವ್ರಿ?
ಇವು ಹನ್ನೆರಡು ಮರಿ ಐತ್ರಿ.
ಹನ್ನೆರಡು ಮರಿ ಅದಾವ. ಇದ್ರಾಗಿಂದ ಒಂದ್ ಸಿಂಗಲ್ ತಗೊಂಡ್ರೆ ಎಷ್ಟು ಕೊಡ್ತೀರಿ?
ಸಿಂಗಲ್ ತೊಗೊಂಡ್ರೆ ಕೇಳ್ರಿ ಒಂಬತ್ತು ಸಾವಿರ
ಒಂಬತ್ತು ಸಾವಿರ. ಒಂದು ಒಂಬತ್ತು ಸಾವಿರಕ್ಕಿಂತ ತಳಾಗ ಕೊಡ್ತೀರಾ?
ಕೊಡ್ತೀವಲ್ಲ, ಅದು ನೂರು ಎರಡು ನೂರು ಕಡಿಮೆ ಆದ್ರೆ ಕೊಡ್ತೀವಿ.
ನೂರ್ ಎರಡ್ ನೂರು ಕಡಿಮೆ ಕೊಡ್ತೀರಿ.
ಹಾಂ, ಒಟ್ಟು ಕೊಟ್ಟು ತೊಗೊಂಡ್ರೆ ಏಳುವರೆ ಏಳು ಸಾವಿರದ ಆರು.
ಅಷ್ಟಕ್ಕಷ್ಟು ತಗೊಂಡ್ರ ಏಳ್ ಸಾವಿರದ ಆರ್ನೂರ ಏಳುವರೆದಂಗೆ ಕೊಡ್ತಾರ. ಲಾಟ್ನೇ ತಗೊಂಡ್ರೆ ಫಾಯ್ದಾ ಐತ್ರಿ, ಸಿಂಗಲ್ ಮರಿಗದಾಗ ಫಾಯ್ದಾ ಇಲ್ಲ. ಯಾಕಂದ್ರೆ ಚಾಯ್ಸಿಂಗ್ ಮರಿ ರೇಟ್ ಅವ್ರು ಬಿಟ್ಟು ಕೊಡೋದಿಲ್ಲ. ವಾತ ವಾತಗಳು ಇಲ್ಲಿ ಮರಿ ಸಿಗ್ತಾವ, ಅದು ಒಂದು ಕವರ್ ಮಾಡ್ಬಿಡ್ತೇನೆ ರೀ ಲಾಸ್ಟ್ ಫೈನಲ್. market ಆಲ್ಮೋಸ್ಟ್ ಮುಗ್ಯಾಕ ಬಂದೈತ್ರಿ. ವಾತ್ ಮರಿದ ಇದು ಚೆನ್ನಾಗದ ನೋಡ್ರಿ ಮರಿ, ವಾತ್ ಮರಿ.
ಸೈಜ್ನಾಗ ದೊಡ್ಡ ಸೈಜ್ ಯಾವು ಇಲ್ಲ, ಎಲ್ಲ ಸಣ್ಣ ಸಣ್ಣ ಸೈಜ್ ಅದಾವ ನೋಡ್ರಿ. Mudhol ಮಾರ್ಕೆಟ್ನಾಗ ಫೇಮಸ್ ರೀ ಇವು. ಅಣ್ಣ, ಅದು ಯಾರು ಮಾಡಿ ಅಣ್ಣ ಗುಜ್ರಿ ಮರಿ ಚೆನ್ನಾಗಿತ್ತು ನೋಡ್ರಿ. ಆಲ್ಮೋಸ್ಟ್ ಹೈಟ್ ನೋಡ್ರಿ, ಅದರ ಹೈಟ್ ಚೆನ್ನಾಗಿತ್ತು ನೋಡ್ರಿ. ಅಣ್ಣ, ಯಾರ್ದಿದೆ ಗೊತ್ತಿಲ್ಲ.
ಒಟ್ಟು ಮರಿ ನಮ್ಮನ ಇಲ್ಲಿ ಎಲ್ಲಿಂದ್ರ ಅದಾವ ಎಲ್ಲ.
ಅಣ್ಣ, ಇದು ಯಾರ್ದು ಮರಿ ಅಣ್ಣ?
ಅಣ್ಣ ನಮ್ದ ಅದ.
ಏನು ಹೇಳಿ ಅಣ್ಣ ವ್ಯಾಪಾರ ಅದಕ್ಕೆ?
ಅಣ್ಣ ಅದಕ್ಕೆ ಇಪ್ಪತ್ತೆರಡು ಆಯ್ತು.
ಇಪ್ಪತ್ತೆರಡ ಕೊಡದ ಹೊಡಿಬೇಡ. ಹಾಂ,
ಕೇಳ
ಎಷ್ಟಲ್ಲ ಅಣ್ಣ ಅದು?
ಅಂಗಡಿ ಐತಣ್ಣ.
ನಾಲ್ಕಲ್ಲ ಐತೆ. ಇಪ್ಪತ್ತು. ಚೆನ್ನಾಗಿತ್ತು ನೋಡಿ, ಫುಲ್ ವೈಟ್, ಫುಲ್ ವೈಟ್ನೇ ಚೆನ್ನಾಗಿತ್ತು ಮರಿ. ಅದ ಅದ ಎಲ್ಲ ಮರಿ ಹೋತು ಅಣ್ಣ. ಅದು ಮರಿದ ಹೇಳಣ್ಣ. ಹಾಂ ಹಾಂ, ಯಾವ ಮರಿ ಅದ?
ಚಿಂಚ ಎರಡು ಆಯ್ತಾ? ಹೆಂಗ ಹೋಗ ಹದಿನೈದು
ಯಾವ ಮರಿ ಅಂದ್ರೆ ನೀವು ನಿಮ್ಮ ಭಾಷೆದಾಗ?
ಚಿಂಚ ಯೂಟ್ಯೂಬ್ ಚಾನಲ್.
ಚಿಂಚ. ಹಾಂ, ಏನು ಹೇಳಿ ಅಣ್ಣ ಅದಕ್ಕ?
ಅಣ್ಣ ಅದಕ್ಕೆ ಹೇಳತ್ತ ಇಪ್ಪತ್ತೆರಡು ಆಯ್ತು.
ಇಪ್ಪತ್ತೆರಡು. ಅದನ್ನು ನಾಲ್ಕಲ್ಲ ಕೊಡುದೆ?
ಹಾಂ ಅದನ್ನ ಕೊಡೋದ ಇಪ್ಪತ್ತಾರು ಕೊಡ್ತಾನ ಬೇಕಾರೆ.
ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡಾತ್ರಿ? ಏ ಎಷ್ಟಕ್ಕೆ ಹೊಂಟಾರ?
ಅಣ್ಣ ಹತ್ತೊಂಬತ್ತು ಹತ್ತೊಂಬತ್ತುವರೆಗೆ ಐದುನೂರು ಕಡಿಮೆ ಇಪ್ಪತ್ತು ನಡೆದ.
ಐದುನೂರು ಕಮ್ಮಿ ಇಪ್ಪತ್ತಕ್ಕೆ ನಡೆದೈತಿ ವ್ಯವಹಾರ. ಹತ್ತೊಂಬತ್ತು ಹತ್ತೊಂಬತ್ತರಿಗೆ ಕೇಳತ್ತಾರ.
ಹಾಂ ನಿಮ್ಗೆ ಬರ್ತಾರ ನಾ ಮುರಿದು ಬಿಡ್ದಲ್ಲ.
ಕೊಡ್ತೀರಾ? ಒಳ್ಳೆ ಹೈಟ್ ಲೆಂತ್ ಚೆನ್ನಾಗೈತಿ ಮರಿ, ನಾಲ್ಕಲ್ ಮರಿ. ಎಷ್ಟಿರ್ಬೋದು ತೂಕ ಅದರ್ದ?
ಹಾಂ
ತೂಕ ಎಟ್ಟಿರ್ಬೋದು? ಒಂದು ಎಪ್ಪತ್ತ?
ಇಲ್ಲ ನಲ್ವತ್ತು ಐವತ್ತು ಮಟ ಬರೋದು.
ಹಾಂ, ಒಂದು ಅರವತ್ತ ಐವತ್ತು ಮಟ ಬರ್ತೈತೆ.
ಹಾಂ ಮನೆ ಏನು.